ಬಾಗಿಲ ಮುಂದೆ ಈ ರೀತಿ ರಂಗೋ ಹಾಂ ಚಾ ಇಟ್ಟೀನಿ, ಚಹಾ ಮಾಡಿಕೊಟ್ಟು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನ್ಗೆ ಗೊತ್ತಿರೋ ಕಳ್ಸಕ್ಕೆ ಏರ್ಸೋದು ಗೊತ್ತಿಲ್ಲ, ಆದರೂ ಇದಕ್ಕೆ ಸ್ವಲ್ಪ ಇವಾಗ ಬೆಲ್ಲ ಹಾಕೊಂಡ್ಬಿಡ್ಬೇಕು. ಇಷ್ಟೇ ನೋಡಿ, ಏನೂ ರೆಡಿ ಇಲ್ಲ, ಇಷ್ಟೇ. ಬಾಬಾನ ಅಲಂಕಾರ ಯಾವ ರೀತಿ ಮಾಡಿ ದೇವಸ್ಥಾನಕ್ಕೆ ಹೋಗಿರ್ಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದು ನೋಡ್ರೆ ಒಂದು ಮಾಡಿದ್ರೆ ಒಂದು ತೋರ್ಸೋಕ್ಕಾಗಲಿಲ್ಲ, ಕಡುಬು ಮಾಡಿದ್ದೀನಿ. ದೇವಸ್ಥಾನ ಒಳಗಡೆ ಬಂದೆ ಇವಾಗ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ, ಗುರುವಾರದ ಶುಭಾಶಯಗಳು ಎಲ್ಲರಿಗೂ. ಸಾಯಿರಾಮ್ ಒಳ್ಳೇದು ಮಾಡಲಿ. ಬನ್ನಿ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಮತ್ತು ಹಾಗೆ ನನ್ನ ಪೂಜೆ ಎಲ್ಲ ಆಯಿತು. ಇವಾಗ ಟೀ ಮಾಡೋಕ್ಕೆ ಇಟ್ಟಿದ್ದೀನಿ, ಟೀ ಕುದೀತಾ ಇದೆ. ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ಎದ್ದು ಗುರುವಾರ ಗುರುವಾರ ಪೂಜೆ ಎಲ್ಲ ಮಾಡೋದು ನಾನು ತೋರಿಸಿದಲ್ಲ, ಹಾಗಾಗಿ ವಿಡಿಯೋ ಅದ್ರದ್ದೇನು ಮಾಡಿಲ್ಲ. ಯಾವ ಥರ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಇನ್ನೂ ಗುಡಿಗೆ ಹೋಗಿಲ್ಲ, ಅಂದರೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಬೇಕು. ಒಂಬತ್ತುವರೆ ಆಗ್ತಾಯಿದೆ. ಬೆಳಗ್ಗೆ ಫಸ್ಟು ಅಲ್ಲಿ ಹೋಗಿ ಬಂದೆ, ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅದು ನನಗೆ ಆಗಲಿಲ್ಲ. ಗೊತ್ತಿಲ್ಲ ಅದೇನೋ ಅಂತ. ಪೂಜೆ ಮಾಡಿದೆ ನಾನು ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಪೂಜೆ ಮಾಡಿಬಿಟ್ಟೆ ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ಪೂಜೆ ಮಾಡ್ಕೊಂಡು ಕೂತ್ಕೊಂಡು ಒಂಬತ್ತುವರೆ ಆಯಿತು, ಬೇಗನೆ ಮುಗಿಸ್ಕೊಂಡೆ. ಮತ್ತು ಪೂಜೆ ಎಲ್ಲ ಯಾವ ರೀತಿ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಚಾಯ್ ಎಲ್ಲ ಉಕ್ತಾ ಇದೆ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ, ಗುರುವಾರದ ಶುಭಾಶಯಗಳು ಎಲ್ಲರಿಗೂ. ಸಾಯಿರಾಮ್ ಒಳ್ಳೇದು ಮಾಡಲಿ. ಬನ್ನಿ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಮತ್ತು ಹಾಗೆ ನನ್ನ ಪೂಜೆ ಎಲ್ಲ ಆಯಿತು. ಇವಾಗ ಟೀ ಮಾಡೋಕ್ಕೆ ಇಟ್ಟಿದ್ದೀನಿ, ಟೀ ಕುದೀತಾ ಇದೆ. ಪೂಜೆ ಎಲ್ಲ ಮುಗೀತು. ಬೆಳಗ್ಗೆ ಎದ್ದು ಗುರುವಾರ ಗುರುವಾರ ಪೂಜೆ ಎಲ್ಲ ಮಾಡೋದು ನಾನು ತೋರಿಸಿದಲ್ಲ, ಹಾಗಾಗಿ ವಿಡಿಯೋ ಅದ್ರದ್ದೇನು ಮಾಡಿಲ್ಲ. ಯಾವ ಥರ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಇನ್ನೂ ಗುಡಿಗೆ ಹೋಗಿಲ್ಲ, ಅಂದರೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಬೇಕು. ಒಂಬತ್ತುವರೆ ಆಗ್ತಾಯಿದೆ. ಬೆಳಗ್ಗೆ ಫಸ್ಟು ಅಲ್ಲಿ ಹೋಗಿ ಬಂದೆ, ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಅದು ನನಗೆ ಆಗಲಿಲ್ಲ. ಗೊತ್ತಿಲ್ಲ ಅದೇನೋ ಅಂತ. ಪೂಜೆ ಮಾಡಿದೆ ನಾನು ಹೋಗೋಕ್ಕೆ ಮನಸ್ಸೇ ಬರಲಿಲ್ಲ. ಪೂಜೆ ಮಾಡಿಬಿಟ್ಟೆ ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ಪೂಜೆ ಮಾಡ್ಕೊಂಡು ಕೂತ್ಕೊಂಡು ಒಂಬತ್ತುವರೆ ಆಯಿತು, ಬೇಗನೆ ಮುಗಿಸ್ಕೊಂಡೆ. ಮತ್ತು ಪೂಜೆ ಎಲ್ಲ ಯಾವ ರೀತಿ ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ.
ಚಾಯ್ ಎಲ್ಲ ಉಕ್ತಾ ಇದೆ. ಬಾಗಿಲ ಮುಂದೆ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಹಾಗೆ ಬಂದರೆ ಒಳಗಡೆ ಪೂಜೆ ನೋಡಿ. ಇವತ್ತು ಹಾಂ ಚಾ ಇಟ್ಟೀನಿ, ಚಹಾ ಮಾಡಿಕೊಟ್ಟಿಲ್ಲ, ಒಂಬತ್ತುವರೆ ಆಯಿತು, ಚಹಾ ಮಾಡೋಣ ಅಂತ. ಪೂಜೆ ಮಾಡ್ಕೊತ ಕೂತ್ನೆ ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಚಹಾ ಮಾಡಿರಲಿಲ್ಲ, ಇವಾಗ ಇಟ್ಟೀನಿ ನೋಡಿರಿ. ಈ ರೀತಿ ಪೂಜೆನ ಮಾಡೀನಿ. ಇದು ದಾನಮ್ಮ ದೇವಿ ಪೂಜೆ. ಹಾಗೆ ಇಲ್ಲಿ ಮೇಲೆ ಮಾಮೂಲಿ ಡೈಲಿ ಪೂಜೆ ಮಾಡ್ತೀವಲ್ಲ, ಈ ರೀತಿ ಮಾಡ್ಕೊಂಡಿದ್ದೀನಿ. ಎಕ್ಕುದುವ ಇಟ್ಟರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ ಅಲ್ವಾ ದೇವರಿಗೆ. ಲಕ್ಷ್ಮಿಗೆ ಏರಿಸ್ತಾರೆಲ್ಲ ಗೊತ್ತಿಲ್ಲ, ನಾನು ಏರ್ಸಿದ್ದೀನಿ. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ಏರ್ಸಲ್ಲ ಅಂತ ಅಂದ್ಕೊಂಡಿನಿ, ಗೊತ್ತಿಲ್ಲ, ಇವತ್ತು ಏರ್ಸಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಗಣೇಶನಿಗೆ ಮತ್ತು ಸಾಯಿಬಾಬಾಗೆ ಈ ಥರ ಏರ್ಸೋದು ನಾನು ನೋಡಿದ್ದೀನಿ. ನಾವು ಸಿದ್ಲಿಂಗ ಮುತ್ತಾಗೂ ಏರಿಸ್ತೀವಿ ಗೊತ್ತು, ಆದರೆ ಕಳ್ಸಕ್ಕೆ ಏರ್ಸೋದು ಗೊತ್ತಿಲ್ಲ, ಆದರೂ ಇಟ್ಟಿದ್ದೀನಿ. ಗೊತ್ತಿರೋರು ಏನಾದರೂ ಇಡಬಾರ್ದಾ ಅಥವಾ ಇಡಬೇಕಾ ಅನ್ನೋದು ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ಇವತ್ತಿನ ಪೂಜೆ ಹೇಗೆ ಅನ್ನಿಸ್ತು ಅಂತ ಕೂಡ ನೀವು ಕಮೆಂಟ್ ಮಾಡಬೇಕು. ನಾನು ಮುಂಚೆ ಆದರೆ ಶುಕ್ರವಾರ ಈ ರೀತಿ ಎಲ್ಲ ಪೂಜೆ ಮಾಡ್ಕೋತಾ ಇದ್ದೆ. ನನಗೆ ಯಾವಾಗ ದಾನಮ್ಮ ಪೂಜೆ ಗುರುವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅವಾಗಿಂದ ನಾನು ಈ ರೀತಿ ಗುರುವಾರನೇ ಮಾಡ್ತಾಯಿದ್ದೀನಿ. ನಮ್ಮನೆ ದೇವರು ಅಂಬಾಭವಾನಿ, ಶುಕ್ರವಾರನೇ ಮಾಡಬೇಕು. ಹೂವು ಈ ಕಡೆ ಜರ್ಕೊಂಡಿದೆ. ಹಾಂ, ಆದರೆ ಗುರುವಾರ ಮಾ ಏನೋ ಒಂದು ಪ್ರಾಬ್ಲಮ್ಗೋಸ್ಕರ ನನಗೆ ಗುರುವಾರ ಮಾಡೋಕ್ಕೆ ಹೇಳಿದಂತ ನಾನು ಮಾಡ್ತಾಯಿರೋದು. ಚೆನ್ನಾಗಾಗಿದೆಯಾ ಪೂಜೆ ಎಲ್ಲ? ನನಗೆ ಈ ಥರ ಪೂಜೆ ಎಲ್ಲ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ. ತುಂಬ ಅಲಂಕಾರ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ಗುರುವಾರ ಗುರುವಾರ ಮಾಡೋದು ಇಷ್ಟೊಂದು ಅಲಂಕಾರ ಮಾಡೋಕ್ಕಾಗಲ್ಲ, ಸಿಂಪಲ್ಲಾಗಿ ನಾನು ಇಷ್ಟೇ ಮಾಡೋದು ಪೂಜೆ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಅನ್ನೋದಕ್ಕಿಂತ ಯಾವ ಥರ ಮಾಡಿದ್ದೀನಿ ಹೇಗೆ ಅಂತ ಹೇಳಿಬಿಡಿ ಸಾಕು ಅಷ್ಟೆ. ಓಕೆ, ಹಾಲು ಕಾಯಿಸಿಟ್ಟಿದ್ದೀನಿ, ಆವಾಗಲೇ ಹಾಲು ಕಾಯ್ಸೋಕಿಟ್ಟಿದ್ದೆ, ಚೆನ್ನಾಗಿ ಕುದೀತಾ ಇದೆ ಈ ರೀತಿ. ಇದಕ್ಕೆ ಸ್ವಲ್ಪ ಇವಾಗ ಬೆಲ್ಲ ಹಾಕೊಂಡ್ಬಿಡ್ಬೇಕು, ಚಹಾ ರೆಡಿ. ಅವ್ರಿಗೆ ಚಹಾ ಮಾಡಿಕೊಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸಾಯಿಬಾಬಾ ಗುಡಿಗೆ ಹೋಗಿ ಬರ್ತೀನಿ. ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕುದಿಬೇಕು, ಅವಾಗ ಚಹಾ ಚೆನ್ನಾಗಾಗುತ್ತೆ, ಆಮೇಲೆ ಟೇಸ್ಟು ಮಸ್ತ್ ಬರ್ತದೆ ಅಂತ ಬೆಲ್ಲ ಹಾಕಿದ್ಮೇಲೆ ಜರ ಕುದಿಸ್ಕೊಂಡ್ರೆ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ರೆಡಿ ಆಗ್ತೀನಿ. ಕೂದಲೆಲ್ಲ ಕಟ್ಕೋಬೇಕು, ಕೂದಲೆಲ್ಲ ಕಟ್ಕೊಂಡು ಬೇಗ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲಾಂದರೆ ಟೈಮ್ ಆಗಿಬಿಡುತ್ತೆ. ಹತ್ತು ಗಂಟೆಲ್ಲ ಆಗ್ಬಿಟ್ರೆ ಮತ್ತೆ ಅವರು ಅಲ್ಲಿ ನಾನು ಸುತ್ತಕ್ಕೆ ಜಾಗ ಸಿಗಲ್ಲ. ಚಹಾ ಕುದೀತಾ ಇರಲಿ, ನಾನು ರೆಡಿ ಆಗ್ತೀನಿ. ಇಷ್ಟೇ ನೋಡಿ, ಏನೂ ರೆಡಿ ಇಲ್ಲ. ಎತ್ತಿ ಒಂದು ಕ್ಲಿಪ್ ಹಾಕ್ಕೊಂಡೆ ಅಷ್ಟೇ, ರೆಡಿ ಆಗೋಕ್ಕೆ ಏನೂ ಇಲ್ಲ. ವೇಲ್ ಹಾಕ್ಕೊಂಡ್ಬಿಟ್ಟು ಕ್ಲಿಪ್ ಹಾಕ್ಕೊಂಡ್ರೆ ಮುಗೀತು, ಇಷ್ಟೇ. ಇದು ನಾನು. ಓಕೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ತೀನಿ. ಓಕೆ, ಹೋಗೋಣ ಬರ್ತೀನಿ, ವಿಡಿಯೋ ಮಾಡೋದಾ? ದೇವಸ್ಥಾನ ಯಾವಾಗಲೂ ತೋರಿಸಿದ್ದೀನಲ್ವ? ಓಕೆ, ನಾನೇ ಹೋಗಿ ಬರ್ತೀನಿ ದೇವಸ್ಥಾನಕ್ಕೆ. ಬಂದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತೆ ನಾನು ಬಂದುಬಿಟ್ಟು ಸಿಗೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಆದರೆ ಏನು ಅನ್ನಿಸ್ತು ಅಂದರೆ, ನಿಮಗೂ ಬಾಬಾನ ಅಲಂಕಾರ ಯಾವ ರೀತಿ ಮಾಡ್ತಾರೆ ತೋರ್ಸೋಣ ಅಂತ. ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಎರಡು ವಾರದಿಂದ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಏನೋ ಅನಿಸ್ಬಿಟ್ಟದೇನೋ ಕಳ್ಕೊಂಡಿರೋ ಥರ ಇತ್ತು ನನಗೆ. ಇವತ್ತು ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇದೆ, ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ದೇವಸ್ಥಾನದಲ್ಲಿ ಸಿಗ್ತೀನಿ ನಿಮಗೆ. ದೇವಸ್ಥಾನ ಒಳಗಡೆ ಬಂದೆ, ಇವಾಗ ನಾವು ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ನೋಡ್ರೆ ಒಂದು ರೆಸಿಪಿ ಮಾಡಬೇಕಾಗಿತ್ತು. ಅಲ್ಲಿಂದ ದೇವಸ್ಥಾನದಿಂದ ಸೀದಾ ಮನೆಗೆ ಬಂದೆ. ಬಂದ್ಬಿಟ್ಟು ಚಹಾ ಮಾಡ್ಕೊಂಡು ಕುಡಿದೆ. ಚಹಾ ಕುಡ್ದಿರ್ಲಿಲ್ಲಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದು ಚಹಾ ಕುಡಿದೆ. ಇವಾಗ ಒಂದು ರೆಸಿಪಿ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಒಂದು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಎರಡು ರೆಸಿಪಿ ಮಾಡಿದರೆ ಒಂದು ತೋರ್ಸೋಕ್ಕಾಗಲಿಲ್ಲ. ಕಡುಬು ಮಾಡಿದ್ದೀನಿ, ಮತ್ತು ಹೆಚ್ಚಿಗೆ ಬೇಳೆ ಸಾರು, ಅವರೇ ಬೇಳೆ ಸಾರು ತುಂಬಾ ಚೆನ್ನಾಗಿತ್ತು. ದಪಾಟಿ ತಾಲಿಪಟ್ಟು ಮಾಡಿದ್ದೆ, ತಾಲಿಪಟ್ಟು ತಿಂದು ಖಾಲಿ ಮಾಡಿದೆ, ಎರಡು ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಹಾಗಾಗಿ ತಿಂದು ಖಾಲಿ ಮಾಡಿದೆ, ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ.
ತೋರಿಸ್ತೀನಿ ಅದು ನಿಮಗೆ. ಕಡುಬು ಈ ಥರ ಮಾಡಿದ್ದೀನಿ, ಅಕ್ಕಿ ಕಡುಬು. ಅನ್ನ ಏನಾದರೂ ಉಳಿದಿದ್ರೆ ಮತ್ತು ಈರುಳ್ಳಿ ಸೊಪ್ಪಾಕಿ, ಅನ್ನ ಅಕ್ಕಿ ಹಿಟ್ಟಾಕಿ, ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿದೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳಿಗೆಲ್ಲ. ಆ ಎಣ್ಣೆಯಲ್ಲಿ ಕರ್ದಿದ್ದು ಕೊಡೋಕ್ಕಿಂತ ಈ ರೀತಿ ಬೇಯಿಸಿದ ಕಡುಬುಗಳನ್ನು ಕೊಟ್ಟರೆ ಮಕ್ಕಳಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಈ ಥರ ಬೇಯಿಸಿದ ಕಡುಬುಗಳನ್ನ ಈಗಂತೂ ತುಂಬ ರೆಸಿಪಿಗಳನ್ನ ಹಾಕ್ತಾ ಇದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಓಕೆ, ಬನ್ನಿ ಇವಾಗ ನಾಷ್ಟ ಮಾಡೋಣ. ನಾಷ್ಟ ಮಾಡೋ ಟೈಮ್ ನೋಡಿ ಹನ್ನೆರಡು ಗಂಟೆ ಆಗಿದೆ. ಇವಾಗ ನಾಷ್ಟ ಮಾಡ್ತಾಯಿದ್ದೀನಿ. ಕಡುಬು ಟೇಸ್ಟ್ ಮಾಡಿಲ್ಲ, ಆದರೆ ದಪಾಟಿ ಮಾತ್ರ ತುಂಬಾ ಚೆನ್ನಾಗಿತ್ತು, ತಿಂದೆ, ಚೆನ್ನಾಗಿದೆ. ಇದು ಸಾಂಬಾರ್ಕಿಂತ ಚಟ್ನಿ ಜೊತೆಗೆ ಸೂಪರಾಗಿರುತ್ತೆ. ಕಾಯಿ ಚಟ್ನಿ ಅಥವಾ ಶೇಂಗಾ ಚಟ್ನಿ, ಕಡಲೆಬೀಜ ಚಟ್ನಿ ಮಾಡ್ತಾರಲ್ಲ, ಅದ್ರ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರ್ಕಿಂತ. ಬಿದ್ದೋಯ್ತು, ಸೂಪರಾಗಿದೆ. ಇದಕ್ಕೆ ನಿಮಗೆ ಯಾವ ಸೊಪ್ಪು ಬೇಕಾದರೂ, ಯಾವುದು ಸೊಪ್ಪು ಇಷ್ಟ ಆಗುತ್ತೋ, ಯಾವ ತರಕಾರಿ ಇಷ್ಟ ಆಗುತ್ತೋ ಅದನ್ನೆಲ್ಲ ಬೆರೆಸಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಾಡ್ಕೋಬೋದು. ಸೂಪರಾಗಿದೆ. ಓಕೆ, ಮತ್ತು ನಾಷ್ಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ.